ಸಮರ್ಪಣಾ ವೇದಿಕೆ ಅರ್ಪಿಸುವ ಕಗ್ಗ ಸಮರ್ಪಣಾ ಸಪ್ತಾಹದ ಈ ವಾರದ ಅತಿಥಿಗಳು ಶ್ರೀಮತಿ ವೀಣಾ ನಟರಾಜ್ ಅವರಿಗೆ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. ವೇದಿಕೆ ತಮ್ಮದು ಮೇಡಮ್.
ಈ ಸಪ್ತಾಹಕ್ಕೆ ನನಗೆ ಎರಡನೇ ಸಾರಿ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ಮೊದಲನೇ ಸಾರಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ರಮಾ ಪ್ರಸನ್ನ ಮೇಡಮ್ ಅವರಿಗೆ ವಂದಿಸುತ್ತಾ ಹಾಗೂ ಈ ಗುಂಪಿಗೆ ಪರಿಚಯ ಮಾಡಿಸಿಕೊಟ್ಟಂತಹ ಜಯಲಕ್ಷ್ಮಿ ಮೂರ್ತಿಯವರಿಗೆ ಹಾಗೂ ಎರಡನೇ ಬಾರಿ ನನಗೆ ಕಗ್ಗವಾಚನವನ್ನು ಮಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಲಕ್ಷ್ಮೀ ಮಧುಸೂದನ್ ಮೇಡಮ್ ಅವರಿಗೂ ಹಾಗೂ ಈ ಗುಂಪಿನ ಎಲ್ಲ ಸದಸ್ಯರಿಗೂ ವಂದಿಸುತ್ತಾ ನಾನು ಮಂಕುತಿಮ್ಮನ ಕಗ್ಗದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತಿದ್ದೇನೆ. ಮಂಕುತಿಮ್ಮನ ಕಗ್ಗ ಬರೆದಿರ್ತಕ್ಕಂಥವರು ಡಿ ವಿ ಗುಂಡಪ್ಪ ಅವರು. ಡಿ ವಿ ಗುಂಡಪ್ಪ ಅವರು ತುಂಬ ಚೆನ್ನಾಗಿ ವರ್ಣಿಸಿ ಬರೆದಿದ್ದಾರೆ. ಸರಳ ಹಾಗೂ ಸುಂದರವಾಗಿದೆ. ನಮ್ಮ ಜೀವನದಲ್ಲಿ ಏನು ನಡೆಯುತ್ತೋ ಅದೇ ಘಟನೆಗಳನ್ನು ಅವರು ವರ್ಣಿಸಿ ಬರೆದಿದ್ದಾರೆ. ಮಂಕುತಿಮ್ಮನ ಕಗ್ಗ ಅನ್ನುವುದು ಸಣ್ಣ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಕೂಡ ಎಲ್ಲರಿಗೂ ಚಿರಪರಿಚಿತ. ಎಲ್ಲರಿಗೂ ವಂದಿಸುತ್ತಾ ಹಾಗೂ ಸದಸ್ಯರಿಗೆಲ್ಲ ವಂದಿಸುತ್ತಾ ನಾನು ಈಗ ಮಂಕುತಿಮ್ಮನ ಕಗ್ಗ ನೂರ ನಲವತ್ತೊಂಬತ್ತನೇ ಪದ್ಯವನ್ನು ಹೇಳಿ ಅದರ ಅರ್ಥವನ್ನು ಹೇಳುತ್ತಾ ಇದ್ದೇನೆ. ಅರಸನೊಬ್ಬನಲ್ಲ ಮೂವರು ಬಾಳನಾಳುವರು, ನರಕರುಮ ದೈವಗಳು ತೊಡಕದಕ್ಕೆ ಸಾಜ, ಗುರಿಯಿಡದ ಮೊದಲು ಕೊನೆಯಿರದ ಧರಭಾರಿನಲಿ ಸರಿಯೇನೋ ತಪ್ಪೇನೋ ಮಂಕುತಿಮ್ಮ, ಸರಿಯೇನು ತಪ್ಪೇನೋ ಮಂಕುತಿಮ್ಮ, ಸರಿಯೇನೋ ತಪ್ಪೇನೋ ಮಂಕುತಿಮ್ಮ. ನಮ್ಮ ಈ ಬಾಳನ್ನಾಳಲು ಒಬ್ಬ ರಾಜನಲ್ಲ, ಮೂವರಿದ್ದಾರೆ: ಮನುಷ್ಯ, ಅವನ ಕರ್ಮ ಮತ್ತು ದೈವ. ಆದುದರಿಂದ ಇವರುಗಳ ಆಳ್ವಿಕೆಗೆ ಅಡಚಣೆಗಳು ಅಡಚಣೆಗಳು ಉಂಟಾಗುವುದು ಸಹಜ. ಯಾವುದೇ ಗುರಿ ಇರದ, ಮೊತ್ತ ಮೊದಲು ಅಥವಾ ಕೊನೆ ಇರದ ಈ ಅಧಿಕಾರ ನಡೆಸುವಿಕೆಯಲ್ಲಿ ಸರಿ ಯಾವುದು, ತಪ್ಪ್ಯಾವುದು ಎಲ್ಲ ಒಂದೇ ಅಲ್ಲವೇ?